ಇನ್ನೇನು ಹತ್ರ ಹತ್ರ ಇದೀವಿ. ಆ್ಯಂಡ್ ನಮ್ಮ ಕಾರುಗಳು ನೋಡಿ, ಹಿಂದೆ ಕೂಡ ಎರಡು ಕಾರ್ ಬರ್ತಾ ಇದೆ. ಆ್ಯಂಡ್ ನೋಡಿ ಎಲ್ಲ ಎಳ್ದಿದ್ದಾರೆ. ಆ್ಯಂಡ್ ಈಗ ಬಂದಿದ್ದೀವಿ ದೇವಸ್ಥಾನದ ಹತ್ರ. ಆ್ಯಂಡ್ ಎಲ್ಲ ದೇವಸ್ಥಾನದ ಕಡೆ ಕಾರೆಲ್ಲ ಪಾರ್ಕಿಂಗ್ ಮಾಡ್ಬಿಟ್ಟು ದೇವಸ್ಥಾನದ ಕಡೆ ಹೊರಟಿದೀವಿ. ನೋಡಿ ಮುಂದೆ ಕಾಣಿಸ್ತಿದೆ ದೇವಸ್ಥಾನ. ದೇವಸ್ಥಾನಕ್ಕೆ ಹೋಗೋ ದಾರಿ ನಮ್ಮ ಇಡೀ ಕಾಂತಾನೇ ಹೋಗ್ತಾ ಇದೆ ನೋಡಿ. ಆ್ಯಂಡ್ ನೋಡಮ್ಮ ನೋಡಮ್ಮ ನಮ್ ಸುಜಮ್ಮ, ನಮ್ ಪಿಂಕಮ್ಮ, ನಮ್ ಪಿಂಕಿ ಕರ್ರ ಕಾಣಿಸೋಳೆ. ಆಕ್ಚುಲಿ ಬಿಸಿಲಿಗೆ ಎಲ್ಲ ಒಣಗೋಗಿದೀವಿ, ಎರಡು ದೇವಸ್ಥಾನಕ್ಕೆ ಹೋಗಿ ಬರ್ತಾ ಇದೀವಿ. ಆ್ಯಂಡ್ ನೋಡಿ ಈಗ ದೇವಸ್ಥಾನ ನಿಮ್ ಕಣ್ ಮುಂದೆ ಕಾಣಿಸ್ತಾ ಇದೆ. ಆ್ಯಂಡ್ ಈ ಒಂದು ದೇವಸ್ಥಾನ ಬಂದ್ಬಿಟ್ಟು ಸಾವಿರದ ನೂರು ವರ್ಷಗಳ ಹಳೆಯ ದೇವಸ್ಥಾನ. ಆ ದೇವಸ್ಥಾನಕ್ಕೆ ಹೋಗ್ತಾ ಆ ದೇವಸ್ಥಾನದ ಇತಿಹಾಸವನ್ನ ತಿಳ್ಕೊಳ್ಳೋಣ ಬನ್ನಿ.
ಹಾಂ ನೋಡಿ, ಇದೇ ದೇವಸ್ಥಾನ ಆ್ಯಂಡ್ ಹೊರಭಾಗದಿಂದ ಈ ರೀತಿ ಕಾಣಿಸುತ್ತೆ.
ನಾವಿದ್ದೀವಿ ಪುರಾಣ ಪ್ರಸಿದ್ಧ ಸಾವಿರದ ನೂರು ವರ್ಷಗಳ ಹಳೆಯ ಗರುಡ ದೇವಸ್ಥಾನಕ್ಕೆ. ಆ್ಯಂಡ್ ಇಡೀ ವಿಶ್ವದಲ್ಲೇ ಗರುಡ ಆ ಗರುಡನಿಗೆ ಆ ದೇವಸ್ಥಾನ ಇರೋದು ಈ ಒಂದು ಜಾಗದಲ್ಲಿ ಆ ಮಾತ್ರ.
ಹಾಂ ಬನ್ನಿ ದೇವಸ್ಥಾನದ ಒಳಭಾಗಕ್ಕೆ ಹೋಗೋಣ. ಹಾಂ ಬನ್ನಿ ದೇವಾಲಯವೆಲ್ಲ ನೋಡೋಣ, ದೇವಾಲಯ ಹೇಗಿದೆ ಅಂತ ಹೇಳಿ. ಇಲ್ಲಿ ನೋಡಿ ಶ್ರೀ ಕೋದಂಡರಾಯಸ್ವಾಮಿ ಗರುಡ ದೇವಾಲಯ. ಹಾಗೆ ಈ ಒಂದು ದೇವಾಲಯದ ಒಳಗಡೆ ಗರುಡ ಸ್ವಾಮಿಯೂ ಇದ್ದಾರೆ. ಗರುಡ ಸ್ವಾಮಿಯ ಜೊತೆಗೆ ಉತ್ತರ ಮುಖ ಶ್ರೀ ಆಂಜನೇಯ ಸ್ವಾಮಿ ಕೂಡ ಒಳಭಾಗದಲ್ಲಿ ಇದ್ದಾರೆ. ನೋಡಿ ಆ ಕಡೆ ಗರುಡ ಸ್ವಾಮಿ ಕಾಣಿಸ್ತಾ ಇದೆ. ಆ ಗರುಡ ಸ್ವಾಮಿಯ ಫುಲ್ಲು ದೇಹದಲ್ಲಿ ಆ ಎಂಟು ಬಗೆಯ ನಾಗರ ಹಾವುಗಳನ್ನು ನೀವು ಕಾಣ್ಬೋದು. ಹಾಗೆಯೇ ಆ ಒಳಗಡೆ ಎಂಟ್ರೆನ್ಸಲ್ಲೇ ನಿಮಗೆ ಶನಿ ಮಹಾತ್ಮನ ದೇವಸ್ಥಾನವು ಕೂಡ ಸಿಗುತ್ತೆ. ನೋಡಿ, ಇದು ಶನಿ ಮಹಾತ್ಮನ ದೇವಸ್ಥಾನ. ಈ ಒಂದು ದೇವಸ್ಥಾನದ ಸ್ಥಳ ಪುರಾಣದ ಪ್ರಕಾರ ಸೀತೆಯನ್ನು ರಾವಣ ಅಪಹರಿಸಿ ಪುಷ್ಪಕ ವಿಮಾನದಲ್ಲಿ ಕೊಂಡೊಯ್ಯುತ್ತಿದ್ದಾಗ ಸೀತೆಯ ಆರ್ತನಾದನವನ್ನ ಕೇಳಿದ ಜಟಾಯು ತನ್ನ ಸಾಮರ್ಥ್ಯಕ್ಕೆ ಮೀರಿ ಸೀತೆಯನ್ನ ಕಾಪಾಡಲು ಪ್ರಯತ್ನಿಸಿದಾದರೂ ರಾವಣನ ಖಡ್ಗದಿಂದ ಕೊಲ್ಲಲ್ಪಡ್ತಾನೆ. ಹೀಗಾಗಿ ಈ ಒಂದು ಸ್ಥಳಕ್ಕೆ ಕೊಲದೇವಿ ಎಂಬ ಹೆಸರು ಕೂಡ ಬಂದಿದೆ. ಅಲ್ಲದೆ ಈ ಒಂದು ಸ್ಥಳದಲ್ಲಿ ಜಟಾಯು ಪ್ರಾಣವನ್ನ ಬಿಟ್ಟು ವಿಷ್ಣುವಿನ ಕೃಪೆಗೆ ಪಾತ್ರನಾಗಿ ನಂತರ ಇದೇ ಒಂದು ಸ್ಥಳದಲ್ಲಿ ಗರುಡ ದೇವನಾಗಿ ಆ ನಂಬಿಕೊಂಡು ಬರುವ ಭಕ್ತಾದಿಗಳ ಸಕಲ ಕಷ್ಟಗಳನ್ನು ದೂರ ಮಾಡುವ ದೈವವಾಗಿ ಪ್ರಖ್ಯಾತವಾಗಿದೆ. ಈ ದೇವಾಲಯದಲ್ಲಿ ಕೇವಲ ಗರುಡ ಸ್ವಾಮಿಯಲ್ಲದೆ ಆಂಜನೇಯನ ವಿಶಿಷ್ಟ ರೂಪವನ್ನು ನೀವಿಲ್ಲಿ ಕಾಣಬಹುದು. ಅಲ್ಲದೆ ಆ ಇನ್ನೊಂದು ವಿಶೇಷವೆಂದರೆ ಗರುಡ ಸ್ವಾಮಿಯು ಇಲ್ಲಿ ತನ್ನ ಹೆಗಲಿನ ಎರಡು ಬದಿಗಳಲ್ಲಿ ವಿಷ್ಣು ಹಾಗೆ ಲಕ್ಷ್ಮೀ ದೇವರನ್ನ ಕೂರಿಸಿಕೊಂಡು ನಿಂತಿರುವುದು. ಹಾಗಾಗಿ ಆ್ಯಂಡ್ ವಿಷ್ಣುವಿನ ಆಶೀರ್ವಾದವು ಸಹ ಇಲ್ಲಿ ಸುಲಭವಾಗಿ ದೊರೆಯುತ್ತಂತೆ ಪ್ರಬಲವಾಗಿ ಇಲ್ಲಿ ನಂಬಲಾಗಿದೆ. ಹಾಗೆ ಇಲ್ಲಿ ಗರುಡನ ಆ ಒಂದು ಎಡಭಾಗದಲ್ಲಿ ಮಹಾಲಕ್ಷ್ಮಿ ಕೂತಿರೋದ್ರಿಂದ, ಮಹಾಲಕ್ಷ್ಮಿ ನೇರವಾಗಿ ಭಕ್ತರನ್ನೇ ನೋಡೋದ್ರಿಂದ ಸೊ ಬಹಳಷ್ಟು ಒಳಿತಾಗುತ್ತೆ. ಇಲ್ಲಿ ಬೇಡಿದೆಲ್ಲವೂ ಕೂಡ ನೆರವೇರುತ್ತೆ ಅನ್ನೋ ಒಂದು ಪ್ರತೀತಿ ಕೂಡ ಇದೆ. ಹಾಗೆ ಬೆಂಗಳೂರಿನಿಂದ ಈ ಒಂದು ಕ್ಷೇತ್ರಕ್ಕೆ ಹೋಗ ಬಯಸುವವರು ರಾಷ್ಟ್ರೀಯ ಹೆದ್ದಾರಿ ನಾಲ್ಕು ಬಳಸಿಕೊಂಡು ಕೋಲಾರ ದಾಟಿ ನಂತರ ಎಡುತಿರುವಿ ಪಡೆದು ಮುಡಿಯನೂರು ಕ್ರಾಸ್ ತಲುಪಿ ಅಲ್ಲಿಂದ ನೀವು ಕುಲದೇವಿಗೆ ತೆರಳಬಹುದಾಗಿದೆ. ಈ ಒಂದು ದೇವಸ್ಥಾನದಲ್ಲಿ ನನಗೆ ವಿಡಿಯೋವನ್ನು ಹಿಡಿಯೋದಕ್ಕೆ ಅವಕಾಶವನ್ನು ಕೊಟ್ಟಿಲ್ಲ. ಆದರೂ ನಾನು ನಿಮಗೋಸ್ಕರ ತುಂಬ ಕಷ್ಟಪಟ್ಟು ಈ ಒಂದು ವಿಡಿಯೋವನ್ನು ಮಾಡಿದ್ದೀನಿ. ಆ್ಯಂಡ್ ನೀವು ಎಲ್ಲರೂ ಕೂಡ ಗರುಡನ ದರ್ಶನವನ್ನು ಪಡ್ಕೊಳ್ಳಿ. ಆ್ಯಂಡ್ ಎಂಥ ಸಮಸ್ಯೆಗಳಿದ್ರೂ, ಮದುವೆಗಳು ಆಗದೇ ಇದ್ದರೂ ಕೂಡ ಈ ಒಂದು ದೇವಸ್ಥಾನಕ್ಕೆ ಭೇಟಿಯನ್ನು ನೀಡಿದ್ರೆ ಐದೇ ವಾರದಲ್ಲಿ ಮದುವೆ ಆಗುತ್ತೆ ಅಂತೆ. ಆ್ಯಂಡ್ ಏನೇ ಬಗೆಯ ಸರ್ಪದೋಷಗಳಿದ್ರೂ ಕೂಡ ನಿವಾರಣೆ ಆಗುತ್ತೆ. ಸ್ವಾಮಿಯ ವಿಗ್ರಹದ ಮೇಲೆ ಎಂಟು ಬಗೆಯ ನಾಗ ಸರ್ಪಗಳು ವಿಗ್ರಹದಲ್ಲಿ ಇದೆಯಂತೆ. ಸೊ ಹಾಗಾಗಿ ಎಲ್ಲ ಥರದ ಸರ್ಪದೋಷಗಳ ನಿವಾರಣೆ ಈ ಒಂದು ಜಾಗದಲ್ಲಿ ಆಗುತ್ತೆ. ಎಲ್ಲ ರೀತಿಯ ಸರ್ಪದೋಷಗಳು ಏನೇ ಇದ್ರೂ ಹಾಗೆ ಆ ಸಾಕಷ್ಟು ದೋಷಗಳ ನಿವಾರಣೆ ಈ ಒಂದು ದೇವಸ್ಥಾನಕ್ಕೆ ಬಂದು ಭೇಟಿಯನ್ನು ಆದರೆ ಆ ನಿವಾರಣೆ ಆಗುತ್ತೆ. ದರ್ಶನಕ್ಕೋಸ್ಕರ ಎಲ್ಲರೂ ಕೂಡ ಕ್ಯೂವಲ್ಲಿ ನಿಂತಿದ್ದಾರೆ. ಆ್ಯಂಡ್ ಇಲ್ಲಿನ ಗರುಡ ದೇವರನ್ನ ಎಲ್ಲರೂ ಕೂಡ ದರ್ಶನವನ್ನು ಮಾಡ್ಕೊಳ್ಳಿ. ಎಡಭಾಗದಲ್ಲಿ ಮಹಾಲಕ್ಷ್ಮಿ, ಬಲಭಾಗದಲ್ಲಿ ವಿಷ್ಣುವನ್ನ ಹೊತ್ತು ನಿಂತಿರುವ ಹಾಗಿದೆ. ಹಾಗೆಯೇ ಇಲ್ಲಿರುವಂತಹ ಒಂದು ಆಂಜನೇಯ ಸ್ವಾಮಿಯ ಮುಖ ಬಂದ್ಬಿಟ್ಟು ಉತ್ತರ ಉತ್ತರ ದಿಕ್ಕಿನಲ್ಲಿದೆ. ಸೊ ಹಾಗಾಗಿ ಉತ್ತರಾಭಿಮುಖ ಆಂಜನೇಯ ಸ್ವಾಮಿ ಅಂತ ಹೇಳಿ ಇಲ್ಲಿ ಫೇಮಸ್ಸು. ಹಾಗೆ ಏನೇ ಶನಿ ದೋಷ ಇದ್ರೂ ಇಲ್ಲಿಗೆ ಬಂದರೆ ಪರಿಹಾರವಾಗುತ್ತೆ. ಆ್ಯಂಡ್ ನೋಡಿ, ಒಳಗಡೆ ಶಂಕರಾಚಾರ್ಯರ ಒಂದು ಮೂರ್ತಿಗಳು ಕೂಡ ಇದೆ. ಆ್ಯಂಡ್ ಈ ಒಂದು ಮೂರ್ ಈ ಒಂದು ಗರುಡನನ್ನ ಶಂಕರಾಚಾರ್ಯರು ಪ್ರತಿಷ್ಠಾಪನೆ ಮಾಡಿದ್ದಾರೆ ಅನ್ನೋ ಒಂದು ಪ್ರತೀತಿ ಕೂಡ ಇದೆ. ಹಾಗೆಯೇ ಇಲ್ಲಿ ಕಾಣಿಸುವಂತಹ ಉಲ್ ಉಯ್ಯಾಲೆಯನ್ನ ಯಾರು ಮೂರು ಬಾರಿ ತೂಗ್ತಾರೋ ಅವರಿಗೆ ಐದು ವಾರಗಳಲ್ಲಿ ಮದುವೆ ಆಗುತ್ತೆ ಅಂತ ಕೂಡ ಹೇಳಲಾಗುತ್ತೆ. ಆ್ಯಂಡ್ ನೋಡಿ,
ಇಲ್ಲೊಂದು ದೇವಸ್ಥಾನ ಇದೆ ನೋಡಿ, ಶಿವನ ದೇವಸ್ಥಾನ ಇದೆ. ಅಂಡ್ ಒಳಗಡೆ ಎಲ್ಲೋ ವಿಡಿಯೋಗಳನ್ನ ಹಿಡಿಯೋದಕ್ಕೆ ಅಲೋ ಮಾಡ್ತಾ ಇಲ್ಲ ಇಲ್ಲಿ.
ಈ ಒಂದು ದೇವಸ್ಥಾನಕ್ಕೆ ಭೇಟಿಯಾಗುವುದರಿಂದ ಸರ್ಪದೋಷ, ಹೃದಯ ದೋಷ, ಕುಜದೋಷ, ರಾಹುದೋಷ, ಸಂಧಿದೋಷ, ಶಿರದೋಷ, ಭುಜದೋಷ ಮತ್ತು ಕಣ್ಣಲ್ಲಿ ನೀರು ಸುರಿತಾ ಇದ್ರೆ ಅದು ಐದು ನಿಮಿಷದಲ್ಲಿ ನಿಂತೋಗುತ್ತಂತೆ.
ಈ ಒಂದು ದೇವಸ್ಥಾನದ ವಿಶೇಷ ಬಂದ್ಬಿಟ್ಟು ಆ ಗರುಡ ಸ್ವಾಮಿ ಬಂದ್ಬಿಟ್ಟು ಬಲಭಾಗದಲ್ಲಿ ನಾರಾಯಣನನ್ನ, ಎಡಭಾಗದಲ್ಲಿ ಬಂದ್ಬಿಟ್ಟು ಲಕ್ಷ್ಮಿಯನ್ನ ಇಟ್ಕೊಂಡಿದ್ದಾರೆ. ಅಂಡ್ ಇಡೀ ವಿಶ್ವದಲ್ಲೇ ಎಲ್ಲೂ ಕೂಡ ಗರುಡ ದೇವಸ್ಥಾನ ಗರುಡ ದೇವಸ್ಥಾನವಿಲ್ಲ, ಈ ಒಂದು ಜಾಗದಲ್ಲಿ ಮಾತ್ರ ಗರುಡ ದೇವಸ್ಥಾನವಿದೆ. ಅಂಡ್ ಈ ಒಂದು ದೇವಸ್ಥಾನಕ್ಕೆ ಸಾವಿರದ ನೂರು ವರ್ಷಗಳ ಇತಿಹಾಸವಿದೆ. ಹಾಗೆ ಆ ನಮ್ಮ ರಾಮಾಯಣದಲ್ಲಿ ಆ ಸೀತೆಯನ್ನ ಅಪಹರಿಸುವ ಸಂದರ್ಭದಲ್ಲಿ, ಆ ರಾವಣ ಸೀತೆಯನ್ನ ಅಪಹರಿಸುವಂತಹ ಸಂದರ್ಭದಲ್ಲಿ ಏನಾಗುತ್ತೆ ಅಂತಂದ್ರೆ, ಆ ಗರುಡನಿಗೆ ಆ ಸೀತಾ ಮಾತೆಯು ರಾಮ ರಾಮ ಅನ್ನೋ ಕೂಗೋ ಶಬ್ದ ಕೇಳಿಸುತ್ತೆ. ಸೊ ಆ ಸಂದರ್ಭದಲ್ಲಿ ಜಟಾಯು ಏನ್ ಮಾಡ್ತಾನೆ, ರಾವಣನ ವಿರುದ್ಧ ಆ, ಹೋರಾಡ್ತಾನೆ. ಅಂಡ್ ಸೀತಾ ಮಾತೆಯನ್ನ ಬಿಡೋದಕ್ಕೆ ರಾವಣನ ವಿರುದ್ಧ ಹೋರಾಡ್ತಾನೆ. ಅಂತ ಸಂದರ್ಭದಲ್ಲಿ ಆ ರಾವಣ ಬಂದ್ಬಿಟ್ಟು ಆ ಜಟಾಯುವನ್ನ ಆ ಸಂಹಾರವನ್ನ ಮಾಡಿದಂತಹ ಆ ಜಾಗ ಅಂತ ಹೇಳ್ಬಾರ್ತಾರೆ. ಆಮೇಲೆ ಆ ರೆಕ್ಕೆಗಳ ರಾವಣ ಬಂದ್ಬಿಟ್ಟು ಆ ಜಟಾಯುವನ್ನ ಹೋರಾಟ ಮಾಡಿ, ಯುದ್ಧದಲ್ಲಿ ಹೋರಾಟ ಮಾಡಿ ಆ ರೆಕ್ಕೆಗಳನ್ನ ಕಟ್ ಮಾಡ್ತಾರೆ. ಕಟ್ ಮಾಡಿದಾಗ ಸುಮಾರು ಕ್ಷೇತ್ರಗಳನ್ನ ದಾಟಿ ಬಂದು ಜಟಾಯು ಈ ಒಂದು ಜಾಗದಲ್ಲಿ ಬಿದ್ದು ಆ ಮರಣವನ್ನ ಹೊಂದುತ್ತೆ. ಸೊ ಹಾಗಾಗಿ ಆ ಈ ಒಂದು ಜಾಗದಲ್ಲಿ ಗರುಡ ದೇವಸ್ಥಾನವನ್ನ ನಿರ್ಮಾಣವನ್ನ ಮಾಡಿದ್ದಾರೆ. ಅಂಡ್ ಗುರುಜಿಗಳು ಹೇಳೋ ಪ್ರಕಾರ ವಿಶ್ವದಲ್ಲಿಯೇ ಮೊದಲ ಗರುಡ ದೇವಸ್ಥಾನ. ಎಲ್ಲಿಯೂ ಕೂಡ ನೀವು ಗರುಡ ದೇವಸ್ಥಾನವನ್ನ ಆ ನೋಡೋದಿಕ್ಕಾಗೋದಿಲ್ಲ, ಈ ಒಂದು ಜಾಗದಲ್ಲಿ ಮಾತ್ರ. ಅಂಡ್ ದೇವಸ್ಥಾನದ ಒಳಭಾಗದಲ್ಲಿ ವಿಡಿಯೋಗಳನ್ನ ಹಿಡಿಯೋದಕ್ಕೆ ಎಲ್ಲೂ ಕೂಡ ಅವಕಾಶವಿಲ್ಲ. ಅಂಡ್ ಎಷ್ಟು ಪರ್ಮಿಷನ್ ಅನ್ನ ಕೇಳಿದೆ, ಬಟ್ ನಿಮ್ಗೆಲ್ಲ ತೋರಿಸ್ಬೇಕು ಅಂತ ಹೇಳ್ಬಿಟ್ಟು ಆದ್ರೂ ಕೂಡ ಕೆಲವು ವಿಡಿಯೋಗಳನ್ನ ಮಾಡಿದ್ದೀನಿ. ಅಂಡ್ ನೀವು ಕೂಡ ಈ ಒಂದು ವಿಡಿಯೋವನ್ನ ನೋಡ್ಬೋದು ಅಂಡ್ ದೇವಸ್ಥಾನವನ್ನ ನೋಡಿ.
ಈ ಒಂದು ದೇವಸ್ಥಾನಕ್ಕೆ ಭೇಟಿಯಾಗೋದ್ರಿಂದ ಎಲ್ಲ ಬಗೆಯ ಸರ್ಪದೋಷಗಳು ನಿವಾರಣೆಯಾಗುತ್ತೆ. ಸರ್ಪದೋಷಗಳ ನಿವಾರಣೆಗೆ ನಾವು ಕುಕ್ಕೆ ಹಾಗೂ ಕಾಳಹಸ್ತಿಗೆಲ್ಲ ಹೋಗ್ತೀವಿ. ಆದರೆ ಈ ಒಂದು ಜಾಗದಲ್ಲಿ ಮೂರ್ತಿಯ ಮೇಲೆ ಎಂಟು ಹಾವುಗಳು ಇರೋದ್ರಿಂದ ಸೊ ಹಾಗಾಗಿ ಈ ಒಂದು ದೇವಸ್ಥಾನದಲ್ಲಿ ಎಲ್ಲ ಬಗೆಯ ಸರ್ಪದೋಷ ನಿವಾರಣೆ ಆಗುತ್ತೆ ಅಂತ ಹೇಳ್ತಾರೆ. ಆ್ಯಂಡ್ ನೋಡಿ ದೇವಸ್ಥಾನವನ್ನು. ಆ್ಯಂಡ್ ಬನ್ನಿ ಆಚೆ ಹೇಗೆ ಕಾಣಿಸುತ್ತೆ ದೇವಸ್ಥಾನ ಅಂತ ಹೇಳ್ಬಿಟ್ಟು ಆ್ಯಂಡ್ ತೋರಿಸ್ತೀನಿ. ಆ್ಯಂಡ್ ಊರಿನ ಮಧ್ಯಭಾಗದಲ್ಲಿ ಈ ಒಂದು ದೇವಸ್ಥಾನ ಇದೆ. ಆ್ಯಂಡ್ ಸುತ್ತಮುತ್ತ ನೀವು ಮನೆಗಳನ್ನೆಲ್ಲ ನೋಡಬಹುದು. ಆ್ಯಂಡ್ ನೋಡಿ, ಇದು ಆ ದೇವಸ್ಥಾನ ಆಚೆ ಕಾಣಿಸುವಂತಹ ದೃಶ್ಯ. ಇನ್ನೊಂದು ಸ್ಥಳ ಪುರಾಣದ ಪ್ರಕಾರ ಹಿಂದೆ ದ್ವಾಪರ ಯುಗದಲ್ಲಿ ಅರ್ಜುನನೊಮ್ಮೆ ಭೇಟಿ ಮಾಡಲು ಕಾಡಿಗೆ ತೆರಳಿ ಬಾಣಗಳನ್ನು ಬಿಡುತ್ತಾನೆ. ಅವುಗಳ ರಭಸಕ್ಕೆ ಹಾಗೂ ಶಕ್ತಿಯಿಂದ ಕಾಡಲ್ಲೇ ಬೆಂಕಿ ಹತ್ತಿ ಸಾಕಷ್ಟು ಹಾವುಗಳು ಸಾಯಲ್ಪಟ್ಟವು. ಇದರಿಂದ ಅರ್ಜುನನಿಗೆ ಸರ್ಪದೋಷ ಉಂಟಾಗಿ ಅದರಿಂದ ಮುಕ್ತಿ ಪಡೆಯಲು ಗರುಡನನ್ನು ಪೂಜಿಸಬೇಕೆಂಬ ಪರಿಹಾರವು ಋಷಿಮುನಿಗಳಿಂದ ಸಲಹೆ ರೂಪದಲ್ಲಿ ಸಿಕ್ಕಿತು. ಹೀಗಾಗಿ ಅರ್ಜುನನೇ ಸ್ವತಃ ಪ್ರಸ್ ಪ್ರತಿಷ್ಠಾಪಿಸಿದ ಆ ಗರುಡ ದೇವಾಲಯ ಇದಾಗಿದೆ ಎಂಬ ಒಂದು ಪ್ರತೀತಿ ಕೂಡ ಇದೆ. ಎಲ್ಲ ದರ್ಶನವನ್ನು ಪಡ್ಕೊಂಡು ನಮ್ಮ ಮನೆಯವರೆಲ್ಲ ಈ ಒಂದು ಜಾಗದಲ್ಲಿ ಕೂತಿದ್ದಾರೆ. ಆ್ಯಂಡ್ ಗುರೂಜಿಗಳು ಈ ಒಂದು ಜಾಗದಲ್ಲಿ ತುಂಬ ಬ್ಯುಸಿಯಾಗಿದ್ದರು.
ಆ, ಈ ಒಂದು ಆ, ಜಾಗದಲ್ಲಿ ಆ, ಈ ಒಂದು ಗರುಡ ದೇವಸ್ಥಾನಕ್ಕೆ ಬರೋದ್ರಿಂದ ಆ, ಎಂಟು ಥರದ ಸರ್ಪದೋಷಗಳು ನಿವಾರಣೆಯಾಗತ್ತೆ. ಯಾವುದೇ ಸರ್ಪದೋಷಗಳಿದ್ರೂ ಕೂಡ ನಾವು ಆ, ಕಾಳಹಸ್ತಿ ಕುಕ್ಕೆಗೆಲ್ಲ ಹೋಗ್ತೀವಲ್ವ, ಸೊ ಹಾಗಾಗಿ ಎಲ್ಲ ಥರದ ಸರ್ಪದೋಷಗಳು ಇಲ್ಲಿ ನಿವಾರಣೆಯಾಗತ್ತೆ. ಮದುವೆ ಆಗದೆ ಇರೋರ್ಗೆ ಮದುವೆ ಆಗುತ್ತೆ, ಮಕ್ಕಳಾಗದೆ ಇರೋರ್ಗೆ ಮಕ್ಕಳಾಗಿರುವಂಥ ಸಾಕಷ್ಟು ಉದಾಹರಣೆಗಳಿದೆ. ಸಾವಿರದ ಐನೂರು ಜನ ಜನಕ್ಕೆ ಮದುವೆ ಆಗಿದೆಯಂತೆ ಈ ಒಂದು ಕ್ಷೇತ್ರಕ್ಕೆ ಬಂದು. ಆ್ಯಂಡ್ ಇಲ್ಲಿ ಬಂದು ಹರಕೆಯನ್ನು ಹೊತ್ಕೊಂಡು ಹೋದ್ರೆ ಅತಿ ಬೇಗ ಮದುವೆ ಆಗುತ್ತೆ, ಹಾಗೆ ಮಕ್ಕಳು ಬೇಗ ಆಗುತ್ತೆ ಅಂತ ಹೇಳಿ ಹೇಳ್ತಾರೆ. ಆಯ್ತು ಕಡ್ರು ದೇವಸ್ಥಾನವನ್ನ ನೋಡಿದ್ದು. ಹಾ, ಈಗ ಬೇರೆ ದೇವಸ್ಥಾನಕ್ಕೆ ಹೊರಡ್ತಾ ಇದ್ದೀವಿ. ಆ್ಯಂಡ್ ಇಲ್ಲೇ ಮುಳುಬಾಗ್ಲಲ್ಲಿ ಬೇರೆ ಬೇರೆ ದೇವಸ್ಥಾನಗಳಿದೆ, ಹೋಗುವಾಗ ಹಾಗೆ ನೋಡ್ಕೊಂಡು ಹೊರಡ್ತೀವಿ. ಆ್ಯಂಡ್ ಭುವಿನ್ ಇದ್ದಾನೆ, ಆ್ಯಂಡ್ ಬಿದ್ಬಿಟ್ಟು ಅಳ್ತಾ ಇದ್ದಾನೆ. ಆ್ಯಂಡ್ ನೋಡಿ, ನಾವೀಗ ಶ್ರೀ ವಿನಾಯಕ ಸ್ವಾಮಿ ದೇವಾಲಯ ಕರುಡುಮಲೆ, ಸಾರಿ ಕುರುಡುಮಲೆ ಗ್ರಾಮ ಮುಳುಬಾಗಿಲು.